ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ನ ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ತಮ್ನೇಲ್ನಲ್ಲಿ ನೋಡಿರುವ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಘಿಬ್ಲಿ ಸ್ಟೈಲ್ ಆರ್ಟ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಅದಲ್ಲದೆ ಇದನ್ನು ಹೇಗೆ ಮಾಡುವುದು, ಇದನ್ನು ಮಾಡುವ ಮುಂಚೆ ಯಾವ ಪ್ರೈವಸಿ ಸೆಟ್ಟಿಂಗ್ಸ್ ಮಾಡಿರಬೇಕು, ಯಾವುದನ್ನು ಆಫ್ ಮಾಡಿರಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಆದ ಕಾರಣ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಚಾಟ್ಜಿಪಿಟಿ ಬಿಡುಗಡೆ ಮಾಡಿರುವ ಘಿಬ್ಲಿ ಆರ್ಟ್ ಸ್ಟೈಲ್ ಫೋಟೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಫೇಮಸ್ ಆಗಿವೆ. ನೀವು ಕೂಡ ನಿಮ್ಮ ಫೋಟೋವನ್ನು ಘಿಬ್ಲಿ ಶೈಲಿಯ ಫೋಟೋವಾಗಿ ಪರಿವರ್ತಿಸಬಹುದು ಈ ಸರಳ ಟಿಪ್ಸನ್ನು ಫಾಲೋ ಮಾಡಿಕೊಂಡು. ಚಾಟ್ಜಿಪಿಟಿ ಅನ್ನುವುದು ಇಂದು ಬಹುತೇಕ ಎಲ್ಲರಿಗೂ ತಿಳಿದಿರುವ AI tool. Open AI ಬಿಡುಗಡೆ ಮಾಡಿರುವ ಚಾಟ್ಜಿಪಿಟಿಯಲ್ಲಿ ಹೊಸ ರೀತಿಯ ಘಿಬ್ಲಿ ಆರ್ಟ್ ಒಂದು ಈಗ ಜನಪ್ರಿಯತೆ ಪಡೆದುಕೊಂಡಿದೆ. ಚಾಟ್ಜಿಪಿಟಿ ಬಳಕೆದಾರರು ಮಾತ್ರವಲ್ಲದೆ ತಮ್ಮದೇ ಫೋಟೋದ ಅನಿಮೇಷನ್ ಬಯಸುವವರು ಕೂಡ ಚಾಟ್ಜಿಪಿಟಿ ಮೂಲಕ ಘಿಬ್ಲಿ ಆರ್ಟ್ ಟ್ರೈ ಮಾಡುತ್ತಿದ್ದಾರೆ. ನೀವು ಕೂಡ ಘಿಬ್ಲಿ ಆರ್ಟ್ ಪ್ರಿಯರಾಗಿದ್ದರೆ ಇಲ್ಲಿ ಹೇಳಿರುವ ಸರಳ ಟಿಪ್ಸ್ ಬಳಸಿ ನಿಮ್ಮ ಅಥವಾ ನಿಮ್ಮ ಗೆಳೆಯರ ಘಿಬ್ಲಿ ಶೈಲಿಯ ಆರ್ಟ್ ರಚಿಸಬಹುದು. ಅದಕ್ಕಾಗಿ ನೀವು ಯಾವುದೇ ಹೆಚ್ಚುವರಿ ಅಪ್ಲಿಕೇಶನ್ ಬಳಸಬೇಕಿಲ್ಲ. ಅದರ ಬದಲು ಚಾಟ್ಜಿಪಿಟಿ ಇದ್ದರೆ ಸಾಕು. ಇಂಟರ್ನೆಟ್ನಲ್ಲಿ ಈಗ ಟ್ರೆಂಡ್ನಲ್ಲಿರುವುದು ಬೆರಗುಗೊಳಿಸುವ ಘಿಬ್ಲಿ ಸ್ಟೈಲ್ ಚಿತ್ರಗಳು. ಅನೇಕ ಬಳಕೆದಾರರು ತಮ್ಮದೇ ಆದ ಘಿಬ್ಲಿ ರಚಿಸಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡುತ್ತಿದ್ದಾರೆ. ಇನ್ನೂ ಹಲವರು ಘಿಬ್ಲಿ ಆರ್ಟ್ ರಚಿಸಲು ಪ್ರಯತ್ನಿಸಲು ಉತ್ಸುಕರಾಗಿದ್ದಾರೆ. ಈ ಟ್ರೆಂಡ್ ವಿಶೇಷವಾಗಿ ಎಕ್ಸ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಸದ್ದು ಮಾಡುತ್ತಿದೆ. ಪ್ರಸ್ತುತ ಚಾಟ್ಜಿಪಿಟಿಯ AI ಚಾಲಿತ ಇಮೇಜ್ ಜನರೇಟರ್ ನಿಮ್ಮ ಫೋಟೋವನ್ನು ಸುಲಭದಲ್ಲಿ ಕ್ಷಣದಲ್ಲೇ ಘಿಬ್ಲಿ ಆರ್ಟ್ ಆಗಿ ಪರಿವರ್ತಿಸಿಕೊಡುತ್ತದೆ. ಯಾವುದೇ ಹೆಚ್ಚುವರಿ ವೆಚ್ಚವಿಲ್ಲದೆ ಕೆಲವು ಸರಳ ಹಂತಗಳೊಂದಿಗೆ ನಿಮ್ಮ ಫೋಟೋಗಳನ್ನು ಘಿಬ್ಲಿ ಶೈಲಿಯ ಆರ್ಟ್ ಆಗಿ ಪರಿವರ್ತಿಸುವುದು ಹೇಗೆ ಎಂಬುದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. GPT-4o ಬಳಸಿ ಘಿಬ್ಲಿ ಶೈಲಿಯ ಫೋಟೋ ರಚಿಸಿ. GPT-4oನಲ್ಲಿ ಹೊಸ ಇಮೇಜ್ ಜನರೇಷನ್ ವೈಶಿಷ್ಟ್ಯವು ಬಳಕೆದಾರರಿಗೆ ಆಕರ್ಷಕ ಅನಿಮೆ ಶೈಲಿಯ ಕಲಾಕೃತಿಗಳನ್ನು ರಚಿಸಲು ಅನುವು ಮಾಡಿಕೊಡುತ್ತದೆ. ಅವರು ಸ್ವತಃ ಕಲಾವಿದರಲ್ಲದಿದ್ದರೂ ತಮ್ಮದೇ ಆದ ಘಿಬ್ಲಿ ಚಿತ್ರ ರಚಿಸಬಹುದು. ನಿಮ್ಮ ಘಿಬ್ಲಿ ಸ್ಟೈಲ್ ಫೋಟೋ ಹೇಗೆ ರಚಿಸುವುದು ಎಂಬುದು ಇಲ್ಲಿದೆ. ChatGPT login ಮಾಡಿ. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ChatGPT application open ಮಾಡಿ ಅಥವಾ ಬ್ರೌಸರ್ನಲ್ಲಿ chat.openai.comಗೆ ಹೋಗಿ. ನಿಮ್ಮ ಓಪನ್ ಎಐ ಖಾತೆಗೆ ನೀವು ಲಾಗಿನ್ ಆಗಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. GPT-4o ಆಯ್ಕೆ ಮಾಡಿ. GPT-4o ಅನ್ನು ಆಯ್ಕೆ ಮಾಡಿ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಉಚಿತ ಶ್ರೇಣಿಯ ಬಳಕೆದಾರರಿಗೆ ಇಮೇಜ್ ಜನರೇಷನ್ ವೈಶಿಷ್ಟ್ಯವು ದಿನಕ್ಕೆ ಮೂರು ಚಿತ್ರಗಳಿಗೆ ಸೀಮಿತವಾಗಿರಬಹುದು. ನಿಮಗೆ ಬೇಕಾದ ವಿಧಾನವನ್ನು ಆರಿಸಿ. ಫೋಟೋ ಅಥವಾ ಪ್ರಾಂಪ್ಟ್. ಅಂದರೆ ಇಲ್ಲಿ ನಿಮ್ಮ ಕಲೆಯನ್ನು ರಚಿಸಲು ಎರಡು ಆಯ್ಕೆಗಳು ದೊರೆಯುತ್ತವೆ. ಇಮೇಜ್ ಟು ಇಮೇಜ್: ಫೋಟೋವನ್ನು ಅಪ್ಲೋಡ್ ಮಾಡಿ ಮತ್ತು ಇದನ್ನು ಸ್ಟುಡಿಯೋ ಘಿಬ್ಲಿ ಶೈಲಿಯ ಅನಿಮೆ ಆರ್ಟ್ ಆಗಿ ಪರಿವರ್ತಿಸಿ ಎಂದು ಕೋರಿಕೆ ಸಲ್ಲಿಸಿ. ಉದಾಹರಣೆಗೆ, "ಗಿಬ್ಲಿಫೈ ದಿಸ್" ಅಥವಾ "Turn this image in Studio Ghibli theme" ಎಂದು ಪ್ರಾಂಪ್ಟ್ ಕೊಡಿ. Text to image: Studio Ghibli ಶೈಲಿಯಲ್ಲಿ ಎಂದು ಆರಂಭಿಸಿ ನೀವು ಬಯಸಿದ ರೀತಿಯ ಪ್ರಾಂಪ್ಟ್ ಅನ್ನು ಟೈಪ್ ಮಾಡಿ ಸೂಕ್ತ ವಿವರಣೆಗಳನ್ನು ಒದಗಿಸಿ. ನೀವು ನೀಡುವ ಪ್ರಾಂಪ್ಟ್ ಸರಿಯಾಗಿದ್ದರೆ ಅದಕ್ಕೆ ತಕ್ಕ ರೀತಿಯ ಘಿಬ್ಲಿ ರಚನೆಯಾಗುತ್ತದೆ. ಇಮೇಜ್ನಲ್ಲಿ ಹೊಂದಾಣಿಕೆಯನ್ನು ಮಾಡಿ. ಇಮೇಜನ್ನು ರಚಿಸಿದ ನಂತರ ಸಮಾಧಾನವಾಗದಿದ್ದರೆ ಅದರಲ್ಲಿ ಬದಲಾವಣೆಗಳಿಗಾಗಿ ನೀವು GPT-4o ಅನ್ನು ಕೇಳಬಹುದು. ಅಂದರೆ ಈಗ ರಚಿತವಾಗಿರುವ ಇಮೇಜ್ನಲ್ಲಿ ಬೇಕಾಗಿರುವ ಅಗತ್ಯ ಬದಲಾವಣೆಗಳನ್ನು ನೀವು ವಿವರಿಸಿ ಕೋರಿಕೆ ಸಲ್ಲಿಸಿದರೆ ಅದಕ್ಕೆ ಸರಿಯಾದ ರೀತಿಯ ಚಿತ್ರ ರೂಪುಗೊಳ್ಳುತ್ತದೆ.
ಇಮೇಜ್ ಡೌನ್ಲೋಡ್ ಮಾಡಿ. ಒಮ್ಮೆ ನಿಮಗೆ ತೃಪ್ತಿಯಾದ ಇಮೇಜ್ ರಚನೆಯಾದ ನಂತರ ಇಮೇಜನ್ನು ಸ್ಮಾರ್ಟ್ಫೋನ್ನಲ್ಲಿ ಡೌನ್ಲೋಡ್ ಮಾಡಲು ನೀವು ರೈಟ್ ಕ್ಲಿಕ್ ಮಾಡಬಹುದು ಅಥವಾ ಸ್ಮಾರ್ಟ್ಫೋನ್ನಲ್ಲಿ ಲಾಂಗ್ ಪ್ರೆಸ್ ಮಾಡಬಹುದು. ಡೌನ್ಲೋಡ್ ಮಾಡಿದ ಬಳಿಕ ನೀವು ಅದನ್ನು ನಿಮ್ಮ ಪ್ರೊಫೈಲ್ ಚಿತ್ರವಾಗಿ ಬಳಸಬಹುದು ಅಥವಾ ಅದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಬಹುದು ಅಥವಾ ಗೆಳೆಯರೊಂದಿಗೆ ಶೇರ್ ಮಾಡಬಹುದು. ಜೊತೆಗೆ ನೀವು ಒಂದೇ ಶೈಲಿಯಲ್ಲಿ ಅನೇಕ ಚಿತ್ರಗಳನ್ನು ರಚಿಸಲು ಬಯಸಿದರೆ ಹೊಸ ಫೋಟೋವನ್ನು ಅಪ್ಲೋಡ್ ಮಾಡಿ ಮತ್ತು ಅದೇ ರೂಪಾಂತರವನ್ನು ಅನ್ವಯಿಸಲು GPT-4o ಅನ್ನು ಕೇಳಿ. ಇದು ಹೊಸ ಪ್ರಾಂಪ್ಟ್ ಅಗತ್ಯವಿಲ್ಲದೆ ವಿವಿಧ ರೀತಿಯ ಫೋಟೋಗಳನ್ನು ನಿಮಗೆ ಒದಗಿಸುತ್ತದೆ. ಉಚಿತ ಆವೃತ್ತಿ ಬಳಕೆದಾರರಿಗೆ ಇದು ಸೀಮಿತವಾಗಿದ್ದು, ಪ್ರೀಮಿಯಂ ಬಳಕೆದಾರರು ದಿನಕ್ಕೆ ಬೇಕಾದಷ್ಟು ಇಮೇಜ್ ರಚಿಸಬಹುದು. ಘಿಬ್ಲಿ ಸ್ಟೈಲ್ ಆರ್ಟ್ ಜನಪ್ರಿಯವಾಗಿದ್ದು ಹೇಗೆ ಅಂತ ನೋಡೋಣ. ಹೊಸದಾಗಿ ಚಾಟ್ ಜಿಪಿಟಿ ಪರಿಚಯಿಸಿರುವ ಘಿಬ್ಲಿ ಆರ್ಟ್ ಸ್ಟೈಲ್ ಫೋಟೋಗಳು, ಅಂದರೆ ಎಐ ರಚಿಸಿದ ಕಲೆ, ವಿಶೇಷವಾಗಿ ಭಾವಚಿತ್ರಗಳ ರೂಪದಲ್ಲಿ GPT-4oನ ಘಿಬ್ಲಿ ಶೈಲಿಯ ಅಭಿವ್ಯಕ್ತಿಶೀಲ ಮತ್ತು ಪಾತ್ರದಿಂದ ತುಂಬಿದ ಚಿತ್ರಗಳನ್ನು ನೀಡುವ ಮೂಲಕ ಎದ್ದು ಕಾಣುತ್ತದೆ. ದೊಡ್ಡ ಕಣ್ಣುಗಳು, ಮೃದುವಾದ ನೀಲಿ ಬಣ್ಣದ ಟೋನ್ ಮತ್ತು ವಿವಿಧವಾದ ಹಿನ್ನೆಲೆಗಳು ಚಿತ್ರಗಳಿಗೆ ಮಿಯಾಜಾಕಿ ಚಿತ್ರದ ನಾಸ್ಟಾಲ್ಜಿಕ್ ಮ್ಯಾಜಿಕ್ ಲುಕ್ ಅನ್ನು ನಿಮಗೆ ನೀಡುತ್ತದೆ. ಚಾಟ್ಜಿಪಿಟಿಯ ಇಮೇಜ್ ಜನರೇಟರ್ಗೆ ಪರ್ಯಾಯಗಳು. ಚಾಟ್ಜಿಪಿಟಿಯಲ್ಲಿ ನೀವು ನಿಮ್ಮ ಉಚಿತ ಇಮೇಜ್ ಮಿತಿಯನ್ನು ತಲುಪಿದ್ದರೆ ಅಥವಾ ಇದರ ಆಯ್ಕೆಯನ್ನು ಟ್ರೈ ಮಾಡಲು ಬಯಸಿದರೆ, ಇದೇ ರೀತಿಯ ವೈಶಿಷ್ಟ್ಯತೆಗಳನ್ನು ನೀಡುವ ಇತರ ಪ್ಲ್ಯಾಟ್ಫಾರ್ಮ್ಗಳು ಆನ್ಲೈನ್ನಲ್ಲಿವೆ. ಗ್ರೋಕ್ ಎಐ. xAI ಅಭಿವೃದ್ಧಿಪಡಿಸಿದ ಗ್ರೋಕ್ ಬಳಕೆದಾರರಿಗೆ ಚಿತ್ರಗಳನ್ನು ಅನಿಮೆ ಶೈಲಿಯ ಕಲೆಯಾಗಿ ಪರಿವರ್ತಿಸಲು ಅನುವು ಮಾಡಿಕೊಡುತ್ತದೆ. ಆದರೂ ಅಲ್ಲಿ ಲಭ್ಯವಾಗುವ ಚಿತ್ರ ಮತ್ತು ಪ್ರಾಂಪ್ಟನ್ನು ಅವಲಂಬಿಸಿ ಬದಲಾಗಬಹುದು. ಇನ್ಮೈಂಡ್. ಈ ಪ್ಲ್ಯಾಟ್ಫಾರ್ಮ್ ಕೂಡ ಘಿಬ್ಲಿ ಶೈಲಿಯ ಫಿಲ್ಟರ್ ಅನ್ನು ಒದಗಿಸುತ್ತದೆ ಮತ್ತು ಸಾಂಪ್ರದಾಯಿಕ ಹ್ಯಾಂಡ್ ಆರ್ಟ್ ಶೈಲಿ ಹೋಲುವ ಫಲಿತಾಂಶವನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ನೀಡಿ ಮತ್ತು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡಿ. ಇಂತಹ ಇನ್ನಷ್ಟು ಮಾಹಿತಿಗಳು ಬೇಕೆಂದ ಆದರೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿಯವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ.